ಮತ್ತು ಇವತ್ತು ನಮ್ಮ ಎಸ್ ಸಿ ಎಸ್ ಟಿ ಏನು ಇವು ಬುಡಕಟ್ಟು ಜನಾಂಗಗಳು, ಈ ಬುಡಕಟ್ಟು ಜನಾಂಗಗಳಿಗೆ ನಮ್ಮನ್ನು ಕ್ರಿಮಿನಲ್ ಟ್ರೈಬ್ಸ್ನಲ್ಲಿ ಸೇರಿಸಿದ್ರು. ಆದರೆ ಬ್ರಿಟಿಷರು ನಮ್ಮನ್ನು ಕ್ರಿಮಿನಲ್ಗಳಾಗಿನ ಮಾಡಿ ಊರಿನಿಂದ ಹೊರಗಿಟ್ಟಿದ್ರು. ಹತ್ತೊಂಬತ್ತು ನೂರ ಐವತ್ತೆರಡಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮತ್ತು ನೆಹರು ಅವರು ಸೇರಿಕೊಂಡು ಪ್ರಥಮ ಆಚರಣೆ. ಆದ್ರೆ ದುರ್ದೈವ ನೋಡ್ರಿ, ಎಪ್ಪತ್ತೊಂಬತ್ತು ವರ್ಷ ಆದ ನಂತರ ಇವತ್ತು ಅನಂತರವರು ಇದನ್ನ ನೆನಪು ಮಾಡಲಿಕ್ಕೆ ಒಂದು ಸಭೆಯನ್ನು ಕರೆದು ಇವತ್ತೆಲ್ಲರೂ ಹೇಳಿದ್ದಾರೆ. ಎಷ್ಟು ವರ್ಷ ನಾವು ಎಷ್ಟು ವರ್ಷ ನಾವು ಹಂಗೇ ಇದೀವಿ, ನಾವು ಇದು ನಮಗೆ ಕೂಡ ಗೊತ್ತಿಲ್ಲ. ನಾವು ಇಷ್ಟು ವರ್ಷಗಳ ಕಾಲದಲ್ಲಿ ಇವತ್ತು ಇದನ್ನ ಆಚರಣೆ ಮಾಡಲಿಕ್ಕೆ ವಿಮುಕ್ತಿ ಪಡೆದಿದ್ದೇವೆ ಅಂತ. ಇದೇ ಸಂದರ್ಭದಲ್ಲಿ ಇವತ್ತು ಸುಭಾಷ್ ರಾಠೋಡ್ರವರು, ಎನ್ ಆರ್ ನಾಯಕರವರು, ನಮ್ಮ ಸದಾಶಿವರವರು, ನಮ್ಮ ವೆಂಕಟೇಶ್ ನಾಯಕರು ಎಲ್ಲರೂ ಕೂಡ ಮಾತನಾಡಿದರೆ, ಮೇಡಮ್ ಅವರು ಮಾತನಾಡಿದರು. ನಾನು ಸತ್ಯವನ್ನು ಸ್ವಲ್ಪ ಹೇಳಿಬಿಡ್ತೇನೆ. ಇದನ್ನ ಮತ್ತೆ ಸಿ ಎಂ ಹತ್ರ ಹೋಗ್ಬೇಕು, ಮತ್ತು ಅವ್ರ ಹತ್ರ ನಾವು ಬರಬೇಕು ಅಂದ್ರೆ ನಾನು ಏನು ಪರಿಸ್ಥಿತಿ ಆಗಿತ್ತು ಅನ್ನೋದನ್ನು ಒಂದು ಸ್ವಲ್ಪ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಈ ಸಮಾಜದಲ್ಲಿ ಹುಟ್ಟಿದವೆ, ಹುಟ್ಟಿದ ಮೇಲೆ ಸತ್ಯ ಸಮಾಜದ ಎದುರುಗಡೆ ಇರಬೇಕು. ಇವತ್ತು ನಮ್ಮನ್ನೆಲ್ಲ ಲೀಡರ್ ಮಾಡಿ ಈ ಹಂತಕ್ಕೆ ತಗೊಂಡು ಬಂದು ನಾನೇನಾದರೂ ಮೂರು ಬಾರಿ ಎಮ್ ಎಲ್ ಎ ಆಗಿ, ಮಂತ್ರಿಯಾಗಿ, ಇವತ್ತು ಡೆಪ್ಯೂಟಿ ಸ್ಪೀಕರ್ ಆಗಿದ್ದೇನೆ. ಆದ್ದರಿಂದ ಸತ್ಯವನ್ನು ನಿಮ್ಮೆದುರಿಗೆ ಹೇಳಬೇಕು. ಈ ಒಂದು ಹೋರಾಟ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತಕ್ಕಿಂತ ಪೂರ್ವದಲ್ಲಿ ಎಡಗೈಯವರು ನಮಗೆ ಭಾಳ ಅನ್ಯಾಯ ಆಗ್ತಾ ಇದೆ, ಆದ್ದರಿಂದ ನಮ್ಮನ್ನು ಸಪ್ರೇಟ್ ಮೀಸಲಾತಿ ಕೊಡಬೇಕು ಅಂತ ಹೇಳಿ ಅವರು ಕೆ ಎಸ್ ರಂಗನಾಥ್ರು ಅಂತ ಹೇಳಿ ನಮ್ಮ ನಾಯಕರು, ನಮ್ಮ ಲೀಡ್ರು ಎಸ್ ಎಂ ಕೃಷ್ಣರವರು ಮುಖ್ಯಮಂತ್ರಿಗಳಾಗಿದ್ದರು. ಆ ಸಂದರ್ಭದಲ್ಲಿ ಇವರೆಲ್ಲೆಲ್ಲಿ ಹೋಗ್ತಾರೋ ಅಲ್ಲೆಲ್ಲ ಕಡೆ ಹೋಗಿ ಅದು ಸಭೆಗಳಲ್ಲಿ ಮಾಡದೇ ಇದ್ದದ್ದು ಅದೆಲ್ಲ ಒಂದು ಹೋರಾಟದಿಂದ ಅವರು ಬಂದರು. ಮುಂದೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಾದಂಥ ಸಂದರ್ಭದಲ್ಲಿ ನಾನು ಕೂಡ ಅವತ್ತು ಮಂತ್ರಿಯಾಗಿದ್ದೆ. ಬೆಳಗಾಂದಲ್ಲಿ ಅಧಿವೇಶನ ನಡೆದಾಗ ಸಹಿತ ಅವರು ಬರೇ ಶರ್ಟ್ ಎಲ್ಲ ತಕ್ಕೊಂಡು ಇದೆಲ್ಲ ಆಗಿ ಅರೆ ನಾವು ಅದನ್ನು ಸಿ ಎಂ ಅವರಿಗೆ ಹೇಳಿ ಇದನ್ನು ಅಲ್ಲಿಗೆ ಸ್ಟಾಪ್ ಮಾಡಿ ಅದೇನೈತೆ ಅಂತ ಹೇಳಿದ್ರು. ಅದಕ್ಕಿಂತ ಪೂರ್ವದಲ್ಲಿ ಎಸ್ ಎಂ ಕೃಷ್ಣರವ್ರ ಕಾಲದಲ್ಲಿ ಒಂದು ಕಮಿಷನ್ ನೇಮಿಸಿದ್ರು. ಆ ಕಮಿಷನ್ ಆದ್ಮೇಲೆ ಹನುಮಂತಪ್ಪ ಅಂತ ಹೇಳಿ ಹೈಕೋರ್ಟ್ ರಿಟೈರ್ಡ್ ಜಡ್ಜ್ ಇದ್ದರು, ಅವ್ರನ್ನ ಕಮಿಷನ್ ನೇಮಿಸಿದ್ರು. ಕೊಡ್ತಾರ.
ಅದರಲ್ಲಿ ಒಳ ಮೀಸಲಾತಿ ಮಾಡಲಿಕ್ಕೆ ರಾಜ್ಯಗಳಿಗೆ ಅಧಿಕಾರ ಕೊಟ್ಟು ಸುಪ್ರೀಂ ಕೋರ್ಟಿಗೆ ಕೇಂದ್ರ ಸರ್ಕಾರ ಒಂದು ಇದನ್ನು ಕೊಡ್ತಾರೆ, ಒಂದು ಅಫಿಡೇವಿಟ್ ಹಾಕ್ತಾರೆ. ಅದಕ್ಕೆ ಅವರು ಒಪ್ಪಿಕೊಂಡು ಒಂದು ಜಜ್ಮೆಂಟು ಹೊರಗೆ ಬಂತು. ಅದಾದ ನಂತರ ಮಾಯಾವತಿಯವರು, ಲಾಲೂ ಪ್ರಸಾದ್ ಯಾದವರು, ಅದು ಇವರು ಯಾರೋ ಭಾಳ ಜನ ಸುಪ್ರೀಂ ಕೋರ್ಟಿಗೆ ಮತ್ತೊಂದು ಕಡೆ ಹೋಗ್ತಾರೆ, ಅದು ರಿಜೆಕ್ಟ್ ಆಗ್ತದೆ. ಏನಕ್ಕಿಲ್ಲ, ರಿಜೆಕ್ಟ್ ಆಗ್ತದೆ. ಆದ್ದರಿಂದ ಕಾನೂನು ಪ್ರಕಾರ ಒಳ ಮೀಸಲಾತಿ ಕೊಡ್ತಕ್ಕಂಥ ಅಧಿಕಾರ ರಾಜ್ಯ ಸರ್ಕಾರಗಳಿಗೆ ಕೊಟ್ಟಿದೆ ಸರ್ ಅನ್ನೋದನ್ನು ನಾವು ಒಪ್ಪಲೇಬೇಕಾಗ್ತದೆ. ಇದರಲ್ಲಿ ಯಾರಿಗೂ ಏನು ಇದು ಇಲ್ಲ. ಅದಕ್ಕೆ ನಾಗಮೋಹನ್ ದಾಸ್ ಅವ್ರದ್ದು ಒಂದು ಕಮಿಷನ್ ಮಾಡ್ತಾರೆ. ಅದರಲ್ಲಿ ಸುಭಾಷ್ ರಾಠೋಡ್ರವರು ಇದ್ದಾರೆ, ನಾಯಕರು ಇದ್ದಾರೆ, ನಾವು ಎಲ್ಲರೂ ಕೂಡ ಬಹಳ ಸಲ ಹೋಗಿ ಅವ್ರಿಗೆ ಭೇಟಿಯಾಗಿ ನಮ್ಮ ಜಯದೇವ್ ನಾಯಕರು ನಾವು ಕೂಡ ಎಲ್ಲ ಮಾಡಿದ್ವಿ. ಅದಾದ ನಂತರ ಎಂಪೇರಿಕಲ್ ಡಾಟಾ, ದತ್ತಾಂಶಗಳನ್ನು ಹಾಕಿ ನೀವು ಆದೇಶವನ್ನು ಮಾಡಬೇಕು ಅಂತ ಸುಪ್ರೀಂ ಕೋರ್ಟ್ನಲ್ಲಿ ಇದೆ, ಆದೇಶದಲ್ಲಿ ಇದೆ. ಆ ಆದೇಶದ ಪ್ರಕಾರ ನಾಗಮೋಹನ್ ದಾಸ್ರವರು ನಮ್ಮನ್ನು ಕೂಡ ಕರೆದು ಎರಡು ಮೂರು ಸಭೆಗಳನ್ನು ಕೂಡ ನಮ್ಮ ಜೊತೆಗೂ ಸಪ್ರೇಟ್ ಆಗಿಲ್ಲ, ಎಲ್ಲ ಸಮಾಜದವ್ರ ಜೊತೆಗೂ ಸಪ್ರೇಟ್ ಆಗಿ ಸಭೆಗಳನ್ನು ಮಾಡಿದ್ರು. ಮಾಡಿದ ನಂತರ.
ಆಗಸ್ಟ್ ಮುಂದಿನ ವರ್ಷ ಆಗಸ್ಟ್ ಮೂವತ್ತನೇ ದಿನಾಚರಣೆಯನ್ನ ರಾಜ್ಯ ಸರ್ಕಾರ ತೀರ್ಮಾನ ಮಾಡಬೇಕು ಅಂತಂದೇಳಿ ಮಾನ್ಯ ಮುಖ್ಯಮಂತ್ರಿಯವರಲ್ಲಿ ನಾವು ವಿನಂತಿಯನ್ನ ಮಾಡುವಂಥ ನಿರ್ಣಯವನ್ನು ಮಾಡಿದ್ದೇವೆ. ಎರಡನೇದು, ಈ ಕ್ರಿಮಿನಲ್ ಟ್ರೈಬ್ಸ್ ಆ್ಯಕ್ಟ್ ಅನ್ನುವಂಥದ್ದು ಬಹಳ ಕರಾಳವಾಗಿರುವಂಥ ಕಾನೂನಾಗಿತ್ತು. ಆ ಕಾನೂನನ್ನು ರದ್ದು ಮಾಡಿ ಈ ಸಮುದಾಯಗಳಿಗೆ ಸ್ವಾತಂತ್ರ್ಯ ಕೊಡುವಂತಹ, ಈ ಸಮುದಾಯಗಳಿಗೆ ಒಂದು ಘನತೆಯನ್ನು ಕೊಡುವಂಥ ಕೆಲಸವನ್ನು ಮಾನ್ಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಮಾನ್ಯ ಪಂಡಿತರಾದ ಜವಾಹರ್ಲಾಲ್ ನೆಹರು ಅವರು ಮಾಡಿ ಇದಕ್ಕೊಂದು ಅರ್ಥ ಕೊಟ್ಟರು. ಈ ಅರ್ಥ ಕೊಟ್ಟರು ಕೂಡ ನಂತರದ ದಿನಗಳಲ್ಲಿ ಹ್ಯಾಬಿಚುವಲ್ ಅಫೆಂಡರ್ಸ್ ಆ್ಯಕ್ಟ್ ಅನ್ನುವಂಥದ್ದನ್ನು ತಂದು ಮತ್ತೆ ಈ ಅಲೆಮಾರಿ ಸಮುದಾಯಗಳ ಹಕ್ಕುಗಳನ್ನು ದಮನ ಮಾಡುವಂತಹ, ಇವ್ರನ್ನ ಮತ್ತೆ ಒಂದು ರೀತಿಯಲ್ಲಿ ಆತಂಕದಲ್ಲಿ ಇಡುವಂತಹ ಪ್ರಯತ್ನಗಳು ಅವತ್ತಿನಿಂದ ಇವತ್ತಿಗೂ ಕೂಡ ನಡೀತಾ ಇದ್ದಾವೆ. ಈ ಕಾನೂನನ್ನು ದುರ್ಬಳಕೆ ಮಾಡಿಕೊಂಡು ಇವತ್ತಿಗೂ ಕೂಡ ಅಲೆಮಾರಿ ಸಮುದಾಯಗಳನ್ನು ಹಣಿಯುವಂತಹ ಕೆಲಸಗಳು ನಡೀತಾ ಇದ್ದಾವೆ. ಹಾಗಾಗಿ ಹ್ಯಾಬಿಚುವಲ್ ಅಫೆಂಡರ್ಸ್ ಆ್ಯಕ್ಟ್ ತಿದ್ದುಪಡಿ ಮಾಡಿ ಇವರ ಹಕ್ಕುಗಳನ್ನು ಎತ್ತಿಡಿಬೇಕು. ಈ ಹಕ್ಕುಗಳನ್ನು ಎತ್ತಿಡಿಬೇಕು ಅನ್ನೋ ಕಾರಣಕ್ಕಾಗಿಯೇ ಯುನೈಟೆಡ್ ನೇಷನ್ಸ್ ಕಮಿಟಿ ಕೂಡ ಇದ್ರ ಬಗ್ಗೆ ಮಾತನಾಡಿದೆ. ಅದರ ಕುರಿತಂತೆ ಮಾನವ ಹಕ್ಕುಗಳ ಹೋರಾಟಗಾರರು ಕೂಡ ಮಾತಾಡಿದ್ದಾರೆ. ಹಾಗಾಗಿ ಕೇಂದ್ರ ಸರ್ಕಾರ ತಕ್ಷಣದಲ್ಲಿ ಅದನ್ನು ತಿದ್ದುಪಡುವಂತ ಮಾಡುವಂಥ ಕೆಲಸವನ್ನು ಮಾಡಬೇಕು ಅನ್ನೋದನ್ನು ನಿರ್ಣಯ ತಗೊಂಡಿದ್ದೇವೆ. ಇನ್ನು ಮೂರನೇದು ಬಂದು ಈ ಡಿ ನೋಟಿಫೈಡ್ ಟ್ರೈಬ್ಸ್ ಅನ್ನುವಂತಹ ಕಮ್ಯುನಿಟಿಗಳು ಈ ದೇಶದಲ್ಲಿ S C, S T, O B C ಹೀಗೆ ಬೇರೆ ಬೇರೆ ಲಿಸ್ಟ್ನಲ್ಲಿ ಹರಿದಂಚೋಗಿದ್ದಾವೆ. ಈ ಕಮ್ಯುನಿಟಿನೇದು ಈ ಸಮುದಾಯಗಳು S C, S T, O B C ಮತ್ತು ಬೇರೆ ಬೇರೆ ಕಮ್ಯುನಿಟಿಗಳಲ್ಲಿ ಇರೋದ್ರಿಂದ ಇವ್ರನ್ನ ಎಲ್ಲರನ್ನೂ ಸಂಘಟನೆ ಮಾಡಿ ಈ ಮೂಲ ನಿವಾಸಿ ಸಮುದಾಯಗಳನ್ನು ಒಂದು ಜಾಗೃತಿ ಮಟ್ಟದಲ್ಲೂ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಒಂದು ಸಂಘಟನೆ ಮಾಡುವಂತಹ ಉದ್ದೇಶವನ್ನು ಈ ಸಭೆಯಲ್ಲಿ ಚರ್ಚೆ ಮಾಡಿದ್ದೇವೆ. ನಾಲ್ಕನೇದು, ರಾಜ್ಯ ಸರ್ಕಾರ ಈಗ ಪರಿಶಿಷ್ಟ ಜಾತಿಗಳಲ್ಲಿ ಮೀಸಲಾತಿ ವರ್ಗೀಕರಣ ಮಾಡಿ ಇವತ್ತು ಆದೇಶವನ್ನು ಮಾಡಿದೆ. ಈ ಆದೇಶದ ಭಾಗವಾಗಿ ಮೂರನೇ ಗುಂಪಿನಲ್ಲಿ ಬಂಜಾರ, ಬೋವಿ, ಕೊರಚ, ಕೊರಮ ಸಮುದಾಯದ ಗುಂಪಿನಲ್ಲಿ ಈ ಸೂಕ್ಷ್ಮ, ಅತಿ ಸೂಕ್ಷ್ಮ ಸಮುದಾಯಗಳನ್ನು ಕೂಡ ಸೇರಿಸಿದೆ. ಈ ಅತಿ ಸೂಕ್ಷ್ಮ ಸಮುದಾಯಗಳನ್ನು ಸೇರಿಸಿದ ಸುಮಾರು ಮಾಡಬೇಕಂತೇಳಿ ಇವತ್ತು ಸಭೆಯಲ್ಲಿ ನಿರ್ಣಯ ಮಾಡಿದ್ದೇವೆ. ಕೊನೆಗೆ ಬಹಳ ಮುಖ್ಯವಾಗಿರುವುದೇನಂತಂದ್ರೆ, ಪರಿಶಿಷ್ಟ ಜಾತಿಗಳ ಮೀಸಲಾತಿಯನ್ನು ಕಬಳಿಸೋದಕ್ಕೆ ಲಿಂಗಾಯತ ವೀರಶೈವದ ಹೆಸರಿನಲ್ಲಿರುವಂತಹ ಬೇಡಜಂಗಮ ಸಮುದಾಯದವರು ಫೇಕ್ ಸರ್ಟಿಫಿಕೇಟ್ಗಳನ್ನು, ಸುಳ್ಳು ಜಾತಿ ಪ್ರಮಾಣ ಪತ್ರಗಳನ್ನು ಪಡೆದುಕೊಂಡು ಉದ್ಯೋಗ ಮತ್ತು ಸೌಲಭ್ಯಗಳನ್ನು ಕಬಳಿಸುವಂಥ ಪ್ರಯತ್ನಗಳನ್ನು ಮಾಡ್ತಾ ಇದ್ದಾರೆ. ಅಂಥವ್ರನ್ನ ಗುರುತಿಸಬೇಕು, ಅವ್ರ ಮೇಲೆ ಕ್ರಿಮಿನಲ್ ಕೇಸ್ಗಳನ್ನು ಹಾಕಬೇಕು, ಅವರು ಪಡೆದಿರುವಂತಹ ಜಾತಿ ಪ್ರಮಾಣ ಪತ್ರ ನಿರ್ಣಯವನ್ನು ಕೂಡ ಇವತ್ತಿನ ಸಭೆಯಲ್ಲಿ ಮಾಡಿದ್ದೀವಿ. ಅನೇಕ ಜನ ರಾಜಕೀಯ ಮುಖಂಡರು, ರೇಣುಕಾಚಾರ್ಯರ ಕುಟುಂಬದಲ್ಲಿ ಅನೇಕ ಜನ ಇದನ್ನು ಪಡೆದಿದ್ದಾರೆ, ಬೇರೆ ಬೇರೆ ರಾಜಕೀಯ ಮುಖಂಡರ ಮನೆತನದಲ್ಲಿ ಇದನ್ನು ಪಡೆದಿದ್ದಾರೆ. ಅಂಥವ್ರ ಮೇಲೆ ಕಟ್ಟುನಿಟ್ಟವಾದಂಥ ಕ್ರಮಗಳನ್ನು ತಗೊಳ್ಳೋದಕ್ಕೆ ರಾಜ್ಯ ಸರ್ಕಾರ ಮುಂದಾಗಬೇಕನ್ನುವಂಥ ನಿರ್ಣಯವನ್ನು ತಗೊಂಡಿದ್ದೇವೆ. ಬಹಳ ಅರ್ಥಪೂರ್ಣವಾಗಿ ಸಭೆ ನಡೆದಿದೆ. ಸಭೆಯಲ್ಲಿ ಭಾಗವಹಿಸಿದಂಥ ಎಲ್ಲ ಬಂಧುಗಳಿಗೆ ಇವತ್ತು ಧನ್ಯವಾದವನ್ನು ಅರ್ಪಿಸ್ತೇನೆ.